ಇಸ್ರೇಲ್ ಹಾಗೆ ಇರಾನ್ ಉಭಯ ದೇಶಗಳ ವಾರ್ ತಾರಕಕ್ಕೇರ್ತಾ ಇದೆ. ಇರಾನ್ ಮೇಲೆ ಮತ್ತೆ ದಾಳಿಗೆ ಇಸ್ರೇಲ್ ಸಜ್ಜಾಗಿದೆ. ಇರಾನ್ನ ಆರಾಕ್ ಕೊಂಡಾಬ್ ಮೇಲೆ ದಾಳಿ ನಡೆದಿದೆ. ತಾರಕಕ್ಕೇರಿದೆ ಇಸ್ರೇಲ್ ಹಾಗೆ ಇರಾನ್ ವಾರ್. ಇರಾನ್ ಮೇಲೆ ಮತ್ತೆ ದಾಳಿಗೆ ಇಸ್ರೇಲ್ ಸಜ್ಜಾಗಿದೆ. ಇರಾನ್ನ ಆರಕ್ ಕೊಂಡಾಬ್ ಮೇಲೆ ದಾಳಿ ನಡೆಸಿರೋದು, ಅಟ್ಯಾಕ್ಗೆ ರೆಡಿಯಾಗಿದೆ ಇಸ್ರೇಲ್ ವಾಯುಪಡೆ. ಆರಾಕ್ ಖೊಂಡಾಬ್ ತೊರೆಯುವಂತೆ ಸೂಚನೆಯನ್ನ ನೀಡಲಾಗಿದೆ. ಜನರಿಗೆ ನಗರವನ್ನ ತೊರಿಬೇಕು ಅಂತ ಇಸ್ರೇಲ್ ಸೂಚಿಸಿದೆ. ಇಸ್ರೇಲ್ ಹಾಗೆ ಇರಾನ್ ಉಭಯ ದೇಶಗಳ ನಡುವಿನ ಯುದ್ಧ ಭೀತಿ ಅಥವಾ ಯುದ್ಧ ಏನ್ ನಡೀತಾ ಇದೆ ನಿಲ್ಲುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇದ್ರ ಮಧ್ಯೆ ಇಸ್ರೇಲ್ ಕಳೆದ ಕೆಲವೊಂದಷ್ಟು ದಿನಗಳ ಹಿಂದೆ ಇರಾನ್ನ ಟೆಹ್ರಾನ್ನಲ್ಲೂ ಕೂಡ ಬೆದರಿಕೆಯನ್ನ ಹಾಕಿತ್ತು. ಅಲ್ಲಿದ್ದಂಥ ಜನರು ಅಲ್ಲಿಂದ ಖಾಲಿ ಮಾಡಬೇಕು, ಯಾರು ಕೂಡ ಉಳ್ಕೊಳ್ಬಾರ್ದು, ನಮ್ಮ ಯುದ್ಧ ಭೀತಿಯಲ್ಲಿ ಸಿಲುಕಿ ಸತ್ತು ಹೋಗ್ತೀರಾ ನೀವು ಅಂತ ಯುದ್ಧವನ್ನ ಘೋಷಣೆ ಮಾಡಿದ್ರು. ಅದಾದ್ಮೇಲೆ ಮಿಸೈಲ್ ಅಟ್ಯಾಕ್ ಆಯಿತು. ಈಗ ಮತ್ತೊಂದು ಬೆದರಿಕೆ ಹಾಕ್ತಾ ಇರೋದು, ಬೆದರಿಕೆ ಅನ್ನೋದಕ್ಕಿಂತ ಇದನ್ನ ಧಮಕಿ ಅಂತಾನೆ ಹೇಳ್ಬೇಕು. ಯಾವ ಕಾರಣಕ್ಕೆ ಇರಾನ್ನ ಆರಾಬ್ ಕೊಂಡಾಬ್ ಮೇಲೆ ದಾಳಿ ನಡೆಸ್ತಾ ಇದ್ದಾರೆ, ಅಟ್ಯಾಕ್ಗೆ ರೆಡಿಯಾಗಿದ್ದಾರೆ ಇಸ್ರೇಲ್ ವಾಯುಪಡೆ. ಅರಾಬ್ ಅಥವಾ ಅರಾಕ್ ಕೊಂಡಾಬ್ ತೊರಿಬೇಕು ಅಂತ ಖಡಕ್ಕಾಗಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಮುಖ್ಯವಾಗಿ ಜನರು ಆ ಪ್ರದೇಶವನ್ನೇನು ಅವಲಂಬಿಸಿರ್ತಾರೆ, ಈ ಯುದ್ಧ ಭೀತಿಯಲ್ಲಿ ಅವರು ಅಮಾಯಕರು, ಎಷ್ಟೋ ಜನ ತಬ್ಬಲಿಗಳಾಗ್ತಾ ಇದ್ದಾರೆ. ಈಗಾಗಲೇ ಹಲವಾರು ಜನ ಸಾವು ನೋವುಗಳಿಗೂ ಕೂಡ ತುತ್ತಾಗಿದ್ದಾರೆ. ಅಥವಾ ಈ ಗಡಿ ಪ್ರದೇಶದಲ್ಲಿರುವಂತಹ ರಾಷ್ಟ್ರಗಳು ಅಂತ ಹೇಳಿದ್ರೆ ಹೇಗಾದ್ರೂ ಕದನ ವಿರಾಮವನ್ನ ಘೋಷಣೆ ಮಾಡಬಹುದಿತ್ತೇನೋ, ಆದ್ರೆ ಯಾವುದೇ ಕಾರಣಕ್ಕೂ ಕದನ ವಿರಾಮವನ್ನ ಘೋಷಣೆ ಮಾಡೋದಿಲ್ಲ ಅಂತ ಅಮೆರಿಕ ಮಧ್ಯಸ್ಥಿಕೆಯನ್ನ ವಹಿಸಿ ಈ ವಿಚಾರವಾಗಿ ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ. ಮುಂದುವರೆದು ಈಗ ಇರಾನ್ನ ಕೆಲವೊಂದಷ್ಟು ಪ್ರದೇಶಗಳಲ್ಲಿ ಇಸ್ರೇಲ್ ಈಗ ಎಚ್ಚರಿಕೆಯನ್ನ ಕೊಡ್ತಾ ಇರೋದು ಏನಪ್ಪಾ ಅಂತ ಹೇಳಿದ್ರೆ ಪ್ರದೇಶವನ್ನ ತೋರಿಬೇಕು, ಅದರಲ್ಲೂ ಕೂಡ ಅಟ್ಯಾಕ್ ಮಾಡೋದಕ್ಕೆ ಇಸ್ರೇಲ್ ವಾಯುಪಡೆ ರೆಡಿಯಾಗಿರುವುದು. ಒಂದ್ ಕಡೆ ನೌಕಾಪಡೆ, ಮತ್ತೊಂದು ಕಡೆ ವಾಯುಪಡೆ. ಬಿಗಡಾಯಿಸ್ತಾ ಇದೆ ಇರಾನ್ ಹಾಗೆ ಇಸ್ರೇಲ್ ಸಂಘರ್ಷ. ಇಸ್ರೇಲ್ ದಾಳಿಗೆ ಇರಾನ್ನಿಂದಲೂ ಕೂಡ ಅಟ್ಯಾಕ್ ನಡೀತಾ ಇದೆ. 1,000ಕ್ಕೂ ಹೆಚ್ಚು ಡ್ರೋನ್ ಆರಿಸಿದ್ದಾರೆ ಇರಾನ್, 400ಕ್ಕೂ ಹೆಚ್ಚು ಕ್ಷಿಪಣಿಯನ್ನ ಉಡಾಯಿಸಿದ್ದಾರೆ ಇರಾನ್. ಟೆಲ್ ಅವೀವ್ ನಗರವನ್ನ ಟಾರ್ಗೆಟ್ ಮಾಡಿ ದಾಳಿ ನಡೆಸ್ತಾ ಇರುವುದು. ಜನವಸತಿ ಪ್ರದೇಶಗಳನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇದ್ದಾರೆ. ಇರಾನ್ ಡ್ರೋನ್ ಬೀಳ್ತಿದ್ದಂತೆ ಸೈರನ್ ಕೂಗಿದೆ, ಬಂಕರ್ ಸೇರ್ಕೊಳ್ಬೇಕು ಅಂತ ಇಸ್ರೇಲ್ ಜನರಿಗೆ ಸೂಚನೆಯನ್ನ ನೀಡಿದ್ದಾರೆ. ಅಮೆರಿಕ ಬೆಂಬಲದ ಬೆನ್ನಲ್ಲೇ ಇರಾನ್ ಆರ್ಭಟಿಸ್ತಾ ಇದೆ. ಇಸ್ರೇಲ್ ದಾಳಿ ಮಾಡಿದ್ರೆ ಇರಾನ್ ಏನು ಕೈಕಟ್ಟಿ ಕುಳಿತುಕೊಳ್ಳುವಂತ ರಾಷ್ಟ್ರ ಅಲ್ಲ. ಹೇಳ್ಬೇಕು ಅಂತ ಹೇಳಿದ್ರೆ ಜನಸಂಖ್ಯೆಯಲ್ಲೂ ಪ್ರಬಲವಾದಂತಹ ರಾಷ್ಟ್ರ, ಅದರಲ್ಲೂ ಕೂಡ ಭೂಸೇನೆಯನ್ನ ನಾವು ಕಂಪೇರ್ ಮಾಡಿದಂತಹ ಪಕ್ಷದಲ್ಲಿ ಇಸ್ರೇಲ್ಗಿಂತ ಇರಾನ್ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಜನಸಂಖ್ಯೆಯನ್ನ, ಸೈನ್ಯ ಪಡೆಯನ್ನ ಹೊಂದಿದೆ. ಹಾಗಾಗಿ ಅವರು ಕೂಡ ನಾವು ಬಗ್ಗೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ಕೂಡ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಅವೀವ್ ನಗರವನ್ನ ಗುರಿಯಾಗಿಸ್ಕೊಂಡು, ಅದರಲ್ಲೂ ಜನವಸತಿ ಪ್ರದೇಶಗಳು ಎಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಜನರು ವಾಸ ಮಾಡ್ತಾರೆ ಆ ಪ್ರದೇಶಗಳನ್ನ ಗುರಿಯಾಗಿಸ್ಕೊಂಡು ಈಗಾಗಲೇ ಇರಾನ್ ಕೂಡ ಸಜ್ಜಾಗಿರೋದು. ಹೇಗಾದ್ರೂ ಮಾಡಿ ನಾವು ಗೆಲ್ಲೇಬೇಕು, ಯಾಕಂದ್ರೆ ಈ ವಾರ್ ನಿಲ್ಲುವಂತ ಲಕ್ಷಣಗಳು ಮಾತ್ರ ಕಾಣಿಸ್ತಾ ಇಲ್ಲ. ಹಾಗಾಗಿ ಟೆಲ್ ಅವೀವ್ ನಗರವನ್ನ ಟಾರ್ಗೆಟ್ ಮಾಡಿ ದಾಳಿಯನ್ನ ನಡೆಸ್ತಾ ಇದ್ದಾರೆ.